ಹಾಯ್, ನಮಸ್ತೆ ಎಲ್ಲರಿಗೂ. Avishkaraಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಮೆಂತ್ಯ ಕಾಳು ಮತ್ತು ಈರುಳ್ಳಿ, ಸಾಂಬಾರು ಈರುಳ್ಳಿ ಸೇರಿಸಿ ಒಂದು ಹೆಲ್ತಿಯಾದ ಸಮ್ಮರ್ ಸೀಸನ್ಗೆ ಹೇಳಿ ಮಾಡಿಸಿರೋವಂಥ ಒಂದು ಸಾರು ಮಾಡ್ತಾಯಿದ್ದೀನಿ. ಅನ್ನದ ಜೊತೆ, ಚಪಾತಿ ಜೊತೆ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ, ಚೆನ್ನಾಗಿ ಹೊಂದುತ್ತೆ. ಮೊದಲಿಗೆ ಒಂದು ಬಾಣಲಿ ಇಟ್ಟಿದ್ದೀನಿ, ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇದೀಗ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ತೊಗರಿಬೇಳೆ, ಅದು ಎರಡು ಟೇಬಲ್ ಸ್ಪೂನಷ್ಟು. ಇದು ಸ್ವಲ್ಪ ರೋಸ್ಟ್ ಆಗೋಕ್ಕೆ ಶುರು ಆದಮೇಲೆ ಉಳಿದ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ತೀನಿ. ಬೇಳೆಗಳು ಫ್ರೈ ಆಗೋದಕ್ಕೆ ಟೈಮ್ ಜಾಸ್ತಿ ತಗೊಳುತ್ತೆ, ಹಾಗಾಗಿ ಮೊದಲೇ ಹಾಕಿದೆ. ಈಗ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಮೀಡಿಯಮ್ ಸೈಜಿಂದ ಒಂದು ಈರುಳ್ಳಿ. ಬೆಳ್ಳುಳ್ಳಿ ಒಂದು ಐದಾರು ಎಸಲಷ್ಟು. ಈಗ ಕರಿಬೇವಿನ ಸೊಪ್ಪು ಹಾಕ್ತೀನಿ ಸ್ವಲ್ಪ, ಐದು ಆರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತೀನಿ. ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಒಳ್ಳೆ ಬಣ್ಣ ಬರುತ್ತೆ, ಸಾರು ನೋಡೋಕ್ಕೆ ಕೆಂಪಗೆ ಚೆನ್ನಾಗಿರುತ್ತೆ. ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದೀಗ ಹುರಿದಿದ್ದೆಲ್ಲ ಆಯಿತು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಹುರಿದಿಟ್ಕೊಂಡಿರೋ ಎಲ್ಲ ಸಾಮಗ್ರಿಗಳನ್ನ ಮಿಕ್ಸರ್ ಜಾರಲ್ಲಿ ಹಾಕ್ತಾಯಿದ್ದೀನಿ. ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಸ್ವಲ್ಪ ಕಾಯಿ ಸಣ್ಣ ಸಣ್ಣ ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಈಗ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಾರು ಮಾಡೋದಕ್ಕೆ ಶುರು ಮಾಡೋಣ. ಬಾಣಲಿನಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿದೆ. ಮತ್ತು ಕರಿಬೇವಿನ ಸೊಪ್ಪು, ಎರಡೇ ಎರಡು ಹಸಿ ಮೆಣಸಿನ್ಕಾಯಿ ಉದ್ದುದ್ದ ಸೀಳಿ ಹಾಕ್ಕೊಂಡಿದ್ದೀನಿ. ಮತ್ತು ಸಾಂಬಾರು ಈರುಳ್ಳಿ, ಸ್ವಲ್ಪ ಸಾಂಬಾರು ಈರುಳ್ಳಿ ಹಾಕ್ತಾಯಿದ್ದೀನಿ. ರೆಗ್ಯುಲರ್ ಈರುಳ್ಳಿನೂ ಹಾಕ್ಬೋದು, ಸಾಂಬಾರು ಈರುಳ್ಳಿ ಇಲ್ಲ ಅಂತ ಅಂದರೆ. ಸಾಂಬಾರು ಈರುಳ್ಳಿ ಹಾಕೋದ್ರಿಂದ ಒಂದು ವಿಶೇಷವಾದ ರುಚಿ ಬರುತ್ತೆ ಸಾರಿಗೆ. ಮತ್ತು ಮೆಂತ್ಯ ಕಾಳು, ಇದನ್ನು ಒಂದು ಟೂ ಅವರ್ಸ್ ಮೊದಲೇ ನೆನೆಸಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ನೆನೆಸಿರೋದಾದ್ರಿಂದ ಎಣ್ಣೆನಲ್ಲಿ ಡೈರೆಕ್ಟಾಗಿ ಹಾಕಿದ್ರೆ ತುಂಬ ಸಿಡಿದು ಬಿಡುತ್ತೆ, ಹಾಗಾಗಿ ಈರುಳ್ಳಿ ಹಾಕಿದ್ಮೇಲೆ ಮೆಂತ್ಯ ಕಾಳು ಹಾಕ್ತಾಯಿದ್ದೀನಿ.
ಇದನ್ನು ಸಣ್ಣ ಉರಿನಲ್ಲೇ ಹುರಿಬೇಕು. ಈರುಳ್ಳಿ ನಿಧಾನಕ್ಕೆ ಬೇಯಬೇಕು, ಹಾಗಾಗಿ ಹೆವಿ ಉರಿ ಜಾಸ್ತಿ ಇಡಬಾರ್ದು. ನೋಡಿ, ಮೆಂತ್ಯ ಎಲ್ಲ ರೋಸ್ಟ್ ಆಗಿದೆ, ಈರುಳ್ಳಿನೂ ಸಾಕಷ್ಟು ಬೆಂದ್ಬಿಟ್ಟಿದೆ. ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಅಷ್ಟು ಬೆಂದಿದೆ, ಪರವಾಗಿಲ್ಲ. ಈಗ ನಾವು ರುಬ್ಬಿದ ಮಸಾಲೆ ಎಲ್ಲ ಹಾಕಿದ್ಮೇಲೆ ಇನ್ನೊಂದು ಚೂರು ಬೇಯುತ್ತೆ. ಈಗ ರುಬ್ಬಿದ ಮಸಾಲೆನ ಇದ್ರಲ್ಲಿ ಸೇರಿಸ್ತಾ ಇದ್ದೀನಿ. ಈ ಸಾರಿಗೆ ಬೇಳೆ ಅದೆಲ್ಲ ಏನು ಬೇಕಿಲ್ಲ, ಯಾಕೆಂದರೆ ತೊಗರಿಬೇಳೆ ಕಡಲೆಬೇಳೆ ಎರಡನ್ನೂ ಗ್ರೈಂಡ್ ಮಾಡಿ ಹಾಕಿದ್ದೀವಲ್ಲ, ಅದೇನೇ ಆ ಥಿಕ್ನೆಸ್ ಎಲ್ಲ ಬರುತ್ತೆ. ಟೇಸ್ಟು ತುಂಬ ಡಿಫ್ರೆಂಟಾಗಿರುತ್ತೆ. ಈ ಸ್ಟೇಜಲ್ಲಿ ಫ್ಲೇಮ್ ಮೀಡಿಯಮಲ್ಲೇ ಇರುತ್ತೆ. ಈಗ ಹುಣಸೆ ರಸ ಹಾಕ್ತಾಯಿದ್ದೀನಿ. ಬೆಲ್ಲದ ಪುಡಿ ಅರ್ಧ ಟೀ ಸ್ಪೂನಷ್ಟು, ಉಪ್ಪು ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಥಿಕ್ನೆಸ್ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಇದು ಸಾಕಷ್ಟು ಗಟ್ಟಿ ಅನ್ನಿಸ್ತಾ ಇದೆ, ಇನ್ನೊಂದು ಚೂರು ನೀರು ಹಾಕ್ತೀನಿ. ಮೆಂತ್ಯಕಾಳು ಸಾಂಬಾರು ಈರುಳ್ಳಿ ಸಾರು ರೆಡಿ ಆಯಿತು. ಸಾಂಬಾರು ಈರುಳ್ಳಿ ಮತ್ತು ಮೆಂತ್ಯಕಾಳು ಬಳಸಿ ಮಾಡಿರೋ ಸಾರು ಬೇಸಿಗೆ ಕಾಲಕ್ಕಂತೂ ಹೇಳಿ ಮಾಡಿಸಿರುವಂಥ ಒಂದು ರೆಸಿಪಿ. ಟ್ರೈ ಮಾಡಲೇಬೇಕು ನೀವು, ತುಂಬ ರುಚಿಯಾಗೂ ಇರುತ್ತೆ ಅಷ್ಟೇ. ಬಾಯಿ ಕೆಟ್ಟಾಗ ಎಲ್ಲ ಈ ಥರದ್ದೊಂದು ಸಾರು ಮಾಡಿ ಊಟ ಮಾಡೋದ್ರಿಂದ ದೇಹಕ್ಕೂ ತಂಪು, ನಾಲಿಗೆಗೂ ಚೆನ್ನಾಗಿರುತ್ತೆ. ಹೇಗನ್ನಿಸ್ತು ಈ ರೆಸಿಪಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈಗಲೇ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.